Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರ್ ಜೊತೆಗೆ ಗುಲಾಬಿ ಗಿಡದ ಟಿಪ್ಸ್ ಆಗಿರ್ಬೋದು, ದಾಸವಾಳ ಗಿಡದ ಟಿಪ್ಸ್ ಆಗಿರ್ಬೋದು, ಬಿಸಿಲಿಗೆ ತುಂಬಾ ಬರ್ನ್ ಆಗ್ತಿದೆ ಅಂತ ಕಮೆಂಟ್ ಬರ್ತಾಯಿತ್ತು. ಸೊ ಅದರ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಫರ್ಟಿಲೈಸರ್ಗೂ ಮೊದಲು ನೋಡಿ, ಇಲ್ಲಿ ನಾನು ಹಿಂದಿನ ವಿಡಿಯೋನಲ್ಲಿ ನಿಮಗೆ ಮಲ್ಲಿಗೆ ಗಿಡಕ್ಕೆ ಫರ್ಟಿಲೈಸರ್ ಹಾಕೋದನ್ನು ತೋರಿಸಿದ್ದೆ. ಆ ಫರ್ಟಿಲೈಸರ್ ಹಾಕಿ ತುಂಬ ದಿನ ಏನಾಗಿಲ್ಲ, ಆದರೆ ಎಷ್ಟು ಬೇಗ ನೋಡಿ ಮಲ್ಲಿಗೆ ಗಿಡದ ತುಂಬೆಲ್ಲ ಮೊಗ್ಗುಗಳು ಬರ್ತಾ ಇದೆ. ಇದು ತುಂಬಾ ಪದರಿರುವಂಥ ಒಂದು ಮಲ್ಲಿಗೆ ಗಿಡ, ತುಂಬ ದೊಡ್ಡ ಗಾತ್ರದಲ್ಲಿ ಮಲ್ಲಿಗೆ ಹೂವು ಆಗುತ್ತೆ. ಆ ಫರ್ಟಿಲೈಸರ್ ಹಾಕಿದ ನಂತರ ಪ್ರತಿಯೊಂದು ಚಿಗುರಿನಲ್ಲೂ ಮೊಗ್ಗು ಬರ್ತಾ ಇದೆ. ಸ್ಟಾರ್ ಜಾಸ್ಮಿನ್ ಆಗಿರ್ಬೋದು, ಇನ್ನೊಂದು ಸಿಂಗಲ್ ಪೆಟಲ್ ಮಲ್ಲಿಗೆ ಆಗಿರ್ಬೋದು, ಚಿಗುರು ಜೊತೆನೇ ತುಂಬ ಬೇಗ ಮಲ್ಲಿ ಮಲ್ಲಿಗೆ ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಆ ಫರ್ಟಿಲೈಸರನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಗಿಡದಲ್ಲೂ ಕೂಡ ಖಂಡಿತ ಬೇಗ ಏನಾಗುತ್ತೆ, ಹೂಗಳು ಮೊಗ್ಗುಗಳು ಬರೋದಕ್ಕೆ ಶುರುವಾಗುತ್ತೆ. ಇನ್ನೊಂದು ವಿಷಯ, ಕೆಲವೊಬ್ಬರಿಗೆ ಡೌಟ್ಸ್ ಇರುತ್ತೆ, ನಾನು ಹೇಳೋರಂಥ ಫರ್ಟಿಲೈಸರ್ ರಿಸಲ್ಟ್ ಬರುತ್ತಾ ಇಲ್ವಾ ಅಂತ. ನೀವು ರೆಗ್ಯುಲರ್ ಆಗಿ ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದರೆ ನಿಮಗೆ ಖಂಡಿತ ಗೊತ್ತಾಗುತ್ತೆ, ನಾನು ಹಾಕುವಂಥ ಫರ್ಟಿಲೈಸರ್ಸ್ನಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ನಿನ್ನೆ ಒಬ್ಬರು ಕೇಳ್ತಾ ಇದ್ರಿ, ನೀವು ಹೇಳ್ದಾಗೆ ನಾನು ನೀರನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನ್ನ ಗುಲಾಬಿ ಗಿಡದ ಟಿಪ್ಸ್ ಅಂದರೆ ಬಂದಿರುವಂಥ ಚಿಗುರು ಒಣಗಿ ಸುಟ್ಟಂತೆ ಆಗ್ತಾ ಇದೆ ಅಂತ. ಅದಕ್ಕೇನು ಕಾರಣ ಅಂತಂದರೆ, ಚಿಗುರು ಬರ್ತಿರುವಾಗ ನೀವು ತುಂಬಾ ಸುಡು ಬಿಸಿಲಿನಲ್ಲಿ ಗಿಡಗಳನ್ನು ಇಟ್ಟರೆ ಆ ಬರುವಂಥ ಚಿಗುರೇನಾಗುತ್ತೆ, ತುಂಬ ಬೇಗ ಏನಾಗುತ್ತೆ, ಬರ್ನ್ ಆಗಿ ಹೋಗುತ್ತೆ. ಹಾಗಾಗಿ ನೀವೇನು ಮಾಡಿ, ಅಂಥ ಗಿಡಗಳಿಗೆ ಎಂಟರಿಂದ ಹತ್ತು ಗಂಟೆಯವರೆಗೆ ಬಿಸಿಲನ್ನು ಮಾತ್ರ ಕೊಡಿ. ಹತ್ತು ಹತ್ತು ಗಂಟೆಯ ನಂತರದ ಬಿಸಿಲನ್ನು ನೀವು ಆ ಗಿಡಗಳಿಗೆ ಸಾಧ್ಯವಾದಷ್ಟು ಕೊಡೋದನ್ನು ಅವಾಯ್ಡ್ ಮಾಡಿ. ಆವಾಗ ನೀವೇನು ಮಾಡಿ, ಆ ಗಿಡಗಳನ್ನು ಶೇಡ್ನಲ್ಲಿ ಇಡಿ, ಇಲ್ಲ ಅಂತಂದರೆ ಯಾವುದಾದ್ರೂ ದೊಡ್ಡ ಗಿಡ ಇಟ್ಟರೆ ಅದರ ಒಂದು ಕೆಳಗಡೆ ಇಡಿ. ಇದರಿಂದ ಬರ್ನ್ ಆಗುವಂಥ ಸಾಧ್ಯತೆ, ಚಿಗುರು ಒಣಗುವಂಥ ಸಾಧ್ಯತೆ ನೈಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಬಂದು ದಾಸವಾಳದ ಗಿಡ, ಇದಕ್ಕೂ ಕೂಡ ನಾನು ಹಿಂದೆ ಒಂದು ಫರ್ಟಿಲೈಸರ್, ಸುಮಾರು ಫರ್ಟಿಲೈಸರ್ಸನ್ನು ತೋರಿಸ್ತಾ ಇರ್ತೀನಿ. ಆದರೆ ಹಾಕುವಂಥ ಎಲ್ಲ ಫರ್ಟಿಲೈಸರ್ಸ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಈ ಗಿಡದಲ್ಲಿ ಎಲೆಗಳ ಬುಡದಲ್ಲೂ ಕೂಡ ಜಾಗ ಇಲ್ಲದಂತೆ ಮೊಗ್ಗುಗಳು ಬರ್ತಾ ಇದೆ. ತುಂಬಾ ಮೊಗ್ಗಿದೆ, ಎಣಿಸೋದಕ್ಕಾಗಲಾರದಷ್ಟು ಮೊಗ್ಗುಗಳಿದೆ. ಈ ರೀತಿ ಮೊಗ್ಗುಗಳು ಬರಬೇಕು ಅಂತಂದರೆ ನೀವು ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಹಾಗೂ home made liquid fertilizers, dry ಫರ್ಟಿಲೈಸರ್ಸ್ಗಳನ್ನು ಉಪಯೋಗ ಮಾಡಿ. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ನಾನು ಹಿಂದಿನ ವಿಡಿಯೋನಲ್ಲಿ ನಿಮಗೆ ಸಾಸಿವೆ ಹಿಂಡಿ, ಎಪ್ಸಮ್ ಸಾಲ್ಟ್, ಸೀವಿಡ್ ಗ್ರ್ಯಾನ್ಯೂಲ್ಸ್ ಈ ರೀತಿ ಒಂದು ಮಿಕ್ಸ್ ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇದು ಕೆಂಪು ಗುಲಾಬಿ ಗಿಡ, ಇದರಲ್ಲಿ ಮೊಗ್ಗುಗಳೇ ಇರಲಿಲ್ಲ. ನೋಡಿ, ಆ ಫರ್ಟಿಲೈಸರ್ ಹಾಕಿ ಕೇವಲ ನಾಲ್ಕು ದಿನ ಆಯಿತು, ಆಲ್ರೆಡಿ ಇದರಲ್ಲಿ ಮೊಗ್ಗುಗಳು ಬರೋದಕ್ಕೆ ಶುರು ಆಗ್ತಾ ಇದೆ. ಹಾಗಂತ ಸಡನ್ನಾಗಿ ರಿಸಲ್ಟ್ ಬರಲ್ಲ, ನಾವು ಕಾದು ನೋಡಬೇಕಾಗತ್ತೆ. ಅದಕ್ಕೂ ಮುಂಚೆ ನಾನು ಸುಮಾರು ಫರ್ಟಿಲೈಸರ್ಸನ್ನು ಹಾಕಿದ್ದೀನಿ, ಅದೆಲ್ಲದರ ಪರಿಣಾಮ ನನಗೆ ಇವಾಗ ಸಿಗ್ತಾ ಇದೆ. ನೋಡಿ, ಇದು ಕೂಡ ದೊಡ್ಡ ಗಿಡ ಆಗಿತ್ತು. ಇದನ್ನು ಹಾರ್ಡ್ ಪ್ರೂನಿಂಗ್ ಮಾಡಿ ನಾನು ಇದಕ್ಕೆ ಕುರಿ ಗೊಬ್ಬರ ಹಾಕಿದ್ದೆ, ಅದರಲ್ಲೂ ಕೂಡ ಮೊಗ್ಗುಗಳು ಬರ್ತಾ ಇದೆ. ಸೊ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನೀವು ಹೇಳಿರುವಂಥ ಎಲ್ಲ ಟಿಪ್ಸ್ ಫಾಲೋ ಮಾಡ್ತಾ ಇದ್ದೀವಿ, ಆದರೂ ಕೂಡ ಹೂಗಳು ಬರ್ತಾ ಇಲ್ಲ ಅಂತಂತ.
ಗಾರ್ಡನಿಂಗ್ನಲ್ಲಿ ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ನೀವು ಫರ್ಟಿಲೈಸರ್ ಹಾಕಿ ಇವತ್ತು ಹಾಕಿದ್ದೀರಾ, ನಾಳೆ ಅಂದರೆ ಹೂಗಳು ಬರುತ್ತೆ ಅಂತ ಅನ್ನೋಕ್ಕಾಗಲ್ಲ. ಸೊ ಹಾಗಾಗಿ ವೇಟ್ ಮಾಡಿ, ಖಂಡಿತ ರಿಸಲ್ಟ್ ಬಂದೇ ಬರುತ್ತೆ. ನೋಡಿ, ಫರ್ಟಿಲೈಸರ್ ವಿಷಯ ಬಂದಾಗ ಇವಾಗ ನಾವು ಮನೆಯಲ್ಲಿ ಈ ಕೋಲ್ಡ್ ಡ್ರಿಂಕ್ ಮಾಡೋದಕ್ಕೆಲ್ಲ ಈ ನಿಂಬೆ ಹಣ್ಣನ್ನು ತರ್ತಾ ಇರ್ತೀವಿ. ಬಿಸಿಲು ಹೆಚ್ಚಾಗಿರೋದ್ರಿಂದ ಇವು ಒಣಗೋದಕ್ಕೆ ಶುರು ಆಗುತ್ತೆ. ಇದರಿಂದ ಕೆಲವೊಮ್ಮೆ ನಾವು ಒಣಗಿರುವಂಥ ಅಥವಾ ಅರ್ಧ ತಿಂದಿರುವಂಥ ಈ ನಿಂಬೆ ಹಣ್ಣಿನ ಸಿಪ್ಪೆಯನ್ನು ಎಸೆದು ಬಿಡ್ತೀವಿ. ಹಾಗೆ ಮಾಡಬೇಡಿ. ಇದರಲ್ಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಮಣ್ಣನ್ನು ಇದು ಆ್ಯಸಿಡಿಕ್ ಆಗಿಡುತ್ತೆ. ಮಣ್ಣಿನಲ್ಲಿ ಏನಾದರೂ ಫಂಗಸ್ ಇದ್ದರೆ, ಈ ಫ್ಲೈಸ್ ಅಂತ ಬರುತ್ತೆ ಕೀಟಗಳು, ಅದೇನಾದರೂ ಬರ್ತಾ ಇದ್ದರೆ, ಮಣ್ಣಿನಲ್ಲಿ ಬಿಳಿ ಫಂಗಸ್ ಬರುತ್ತೆ, ಅದೇನಾದರೂ ಆಗ್ತಾ ಇದ್ದರೆ ಇದರಿಂದ ನಾವು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ನೋಡಿ, ಈ ರೀತಿ ಒಣಗಿರುವಂಥ ಸಿಪ್ಪೆಯನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಒಂದು ಫೈನ್ ಪೌಡರ್ ರೆಡಿ ಮಾಡ್ಕೊಳ್ಳಿ. ಈ ರೀತಿ ಪೌಡ್ರನ್ನು ಮಾಡಿಕೊಂಡಾಗ ಇದನ್ನು ನೀವೇನಾದರೂ ಇದು ಸ್ವಲ್ಪ ಮಾಯಿಸ್ಟ್ ಅನ್ನಿಸ್ತಾ ಇದೆ ಅಂತಂದರೆ ಬಿಸಿಲಿನಲ್ಲಿ ಸ್ವಲ್ಪ ಒಣಗಿಸ್ಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ ಅಂತಂದರೆ ಆವಾಗ ಮಿಕ್ಸಿ ಜಾರ್ನಲ್ಲಿ ಒಣಗಿಸಿ ಪೌಡ್ರ್ ಕೂಡ ಒಂದು ಹತ್ತು ನಿಮಿಷ ಬಿಸಿಲಿನಲ್ಲಿ ಇಡಿ. ಇದರಿಂದ ನಿಮಗೆ ಒಳ್ಳೆಯ ಬೆನಿಫಿಟ್ ಸಿಗುತ್ತೆ. ಸೊ ನಾನು ಮಾಡಿರುವಂಥ ಪೌಡ್ರ್ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದನ್ನು ಏನು ಮಾಡ್ಬೋದು, ಒಂದು ಒಂದು ಚಮಚ, ಒಂದು ಪ್ರತಿ ಗಿಡಕ್ಕೆ ಒಂದು ಚಮಚದಷ್ಟು ಮಾತ್ರ ಏನು ಮಾಡಿ ಮಣ್ಣನ್ನು ಲೂಸ್ ಮಾಡಿ ಅದ್ರ ಮೇಲೆ ಹಾಕಿ. ಇದರಿಂದ ಬೇಸಿಗೆಯಲ್ಲಿ ಗಿಡಗಳಿಗೆ ತಂಪು ಕೂಡ ಸಿಗುತ್ತೆ. ಮಣ್ಣಿನಲ್ಲಿ ಏನಾದರೂ ಇರುವೆಗಳಾಗ್ತಾ ಇದ್ದರೆ ಈ ಸಿಪ್ಪೆಯ ವಾಸನೆಗೆ ಅವು ಹತ್ತಿರ ಬರಲ್ಲ. ಫ್ಲೈಸ್ ಅನ್ನುವಂಥ ಕೀಟಗಳಾಗ್ತಾ ಇದ್ದರೆ ಅದು ಕೂಡ ಹೊರಟೋಗುತ್ತೆ. ಇನ್ಯಾವುದೋ ಈ ಮಿಲಿಬಗ್ಸ್ ಎಲ್ಲ ಗಿಡದ ಮೇಲೆ ಬರ್ತಾ ಇದ್ದರೆ ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಹೇಳ್ತೀನಿ, ಅದನ್ನು ಕೂಡ ಟ್ರೈ ಮಾಡಿ. ನಿಮ್ಮ ಗಿಡದಲ್ಲಿ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಪೌಡ್ರ್ ಹಾಕಿದ ನಂತರ ಸ್ವಲ್ಪನೇ ನೀರು ಹಾಕಿ, ಅತಿಯಾಗಿ ನೀರು ಹಾಕೋಕ್ಕೆ ಹೋಗಬೇಡಿ. ಆನಂತರ ಮತ್ತೆ ಯಾವಾಗ ಮಣ್ಣು ಸ್ವಲ್ಪ ಡ್ರೈ ಅನಿಸುತ್ತೋ ಆಮೇಲೆ ನೀರು ಹಾಕಿ. ಅಲ್ಲಿವರೆಗೂ ಈ ನಿಂಬೆಹಣ್ಣಿನ ಸಿಪ್ಪೆ ಚೆನ್ನಾಗಿ ಗಿಡದಲ್ಲಿ ಕೆಲಸ ಮಾಡಿರುತ್ತೆ. ಇದು ಸಿಟ್ರಿಕ್ ಆ್ಯಸಿಡ್ ಅಂತಂದರೆ ಸಿಟ್ರಸ್ ಫ್ರೂಟ್ ಆಗಿರೋದ್ರಿಂದ ಮಣ್ಣಿನಲ್ಲಿ ಯಾವುದೇ ಫಂಗಸ್ ಬರಲ್ಲ. ಜೊತೆಗೆ ಮಣ್ಣು ತುಂಬ ಒಳ್ಳೆಯ ರೀತಿಯಲ್ಲಿ ಆ್ಯಸಿಡಿಕ್ ಆಗಿ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಆರ್ಗ್ಯಾನಿಕ್ ಗಾರ್ಡನಿಂಗ್ನಲ್ಲಿ ರಿಸಲ್ಟ್ ಲೇಟಾಗಿ ಸಿಕ್ಕರೂ ಪರ್ಮನೆಂಟ್ ಆಗಿರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಆದರೆ ನೀವು ಕೆಮಿಕಲ್ ಬೇಸ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ, ಅದರಲ್ಲೂ ಬೇಸಿಗೆಯಲ್ಲಿ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇದ್ದರೆ ಗಿಡಗಳು ತುಂಬ ಬೇಗ ಹಾಳಾಗೋಗುತ್ತೆ. ಮಣ್ಣು ಕೂಡ ಏನಾಗುತ್ತೆ, ಆಲ್ಕಲೈನ್ ಆಗ್ತಾ ಹೋಗುತ್ತೆ. ಇದರಿಂದ ನಮಗೆ ರಿಸಲ್ಟ್ ಕ್ವಿಕ್ಕಾಗಿ ಸಿಕ್ಕರೂ ಮುಂದೆ ಬರುವಂಥ ದಿನಗಳಲ್ಲಿ ಗಿಡಗಳಾಗಿರ್ಬೋದು, ನಮ್ಮ ಪಾಟ್ನ ಮಣ್ಣಾಗಿರ್ಬೋದು ತುಂಬ ಬೇಗ ಹಾಳಾಗಿ ಹೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ಬಂದು ಮಣ್ಣಿನಲ್ಲಿ ಆದ ನಂತರ ಗಿಡದ ಮೇಲೆ ಏನಾದರೂ ಈ ಮಿಲಿ ಬಗ್ಸ್ ಆಗಿರ್ಬೋದು, ನಾನು ಮೊನ್ನೆ ಒಂದು ಕೀಟ ತೋರಿಸಿದ್ದೆ, ದಾಸವಾಳ ಗಿಡದ ಟೊಂಗೆ ಮೇಲೆಲ್ಲ ಬ್ರಾಂಚ್ ಮೇಲೆಲ್ಲ ಅಂಟ್ಕೊಂಡಿರುತ್ತೆ, ಅದ್ರ ಮೇಲೆ ಇರುವೆಗಳು ಅಡ್ಡಾಡ್ತಾ ಇರುತ್ತೆ, ಓಡಾಡ್ತಾ ಇರುತ್ತೆ. ಈ ರೀತಿ ಇದ್ದಾಗ ನೋಡಿ, ಈ ರೀತಿ ಒಣಗಿರುವಂಥ ಲಿಂಬೆ ಹಣ್ಣಿನ ನಿಂಬೆ ಹಣ್ಣಿನ ಸಿಪ್ಪೆಯನ್ನು ಒಂದು ದಿನದ ಮಟ್ಟಿಗೆ ನೀರಿನಲ್ಲಿ ನೆನೆಯೋದಕ್ಕೆ ಇಡಿ. ಆನಂತರ ನೆಕ್ಸ್ಟ್ ಡೇ ಏನು ಮಾಡಿ, ಅದನ್ನು ಅದಕ್ಕಿಂತ ಎರಡರಿಂದ ಮೂರು ಪಟ್ಟು ಹೆಚ್ಚು ನೀರನ್ನು ಹಾಕಿ.
ಹೆಚ್ಚು ನೀರನ್ನು ಹಾಕಿ ಗಿಡದ ಎಲೆಗಳ ಹಿಂಬದಿಯಲ್ಲೆಲ್ಲ ಮೊಗ್ಗಿನ ಮೇಲೆ ಏನಾದರೂ ಇರುವೆಗಳಿದ್ದರೆ ಸ್ಪ್ರೇ ಮಾಡಿ. ಆದರೆ ಎರಡರಿಂದ ಮೂರು ಪಟ್ಟು ನೀರನ್ನು ಹಾಕಿ. ಇದನ್ನು ಮಣ್ಣಿನಲ್ಲೂ ಹಾಕಬೇಕಾದ್ರೂ ಡಬಲ್ ನೀರನ್ನು ಮಿಕ್ಸ್ ಮಾಡಿ ಹಾಕಿ. ಯಾಕಂತಂದರೆ ಬೇಸಿಗೆಯಲ್ಲಿ ಓವರ್ ಫರ್ಟಿಲೈಸರ್ನಿಂದನೂ ಕೂಡ ಗಿಡಗಳು ಹಾಳಾಗುತ್ತೆ. ಹಾಗಾಗಿ ನೀವು ಯಾವುದೇ ಫರ್ಟಿಲೈಸರ್ ಹಾಕಿದ್ರೂ ಕಾಳಜಿಯಿಂದ, ಮುತುವರ್ಜಿಯಿಂದ ಉಪಯೋಗಿಸಿ. ನೋಡಿ, ಈ ರೀತಿ ಮಣ್ಣಿನಲ್ಲಿ ಹೆಚ್ಚಿಗೆ ಫರ್ಟಿಲೈಸರ್ ಕೊಟ್ಟಾಗ ಕೆಲವೊಮ್ಮೆ ಮಣ್ಣಿನ ಬೇರುಗಳು ಕೂಡ ಶಾಕ್ಗೆ ಒಳಗಾಗುತ್ತೆ. ಹಾಗಾಗಿ ನೋಡಿಕೊಂಡು ಫರ್ಟಿಲೈಸರ್ ಮಾಡಿ. ಆನಂತರ ಈ ಫರ್ಟಿಲೈಸರನ್ನು ಅಥವಾ ಈ ಒಂದು ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಬೇಕಾದ್ರೆ ಅರ್ಲಿ ಮಾರ್ನಿಂಗ್ ಹತ್ತು ಗಂಟೆಯ ಒಳಗಡೆ, ಆನಂತರ ಸಾಯಂಕಾಲ ಐದರಿಂದ ಐದೂವರೆಯ ನಂತರ ನೀವು ಸ್ಪ್ರೇ ಮಾಡೋದ್ರಿಂದ ಅಥವಾ ಮಣ್ಣಿನಲ್ಲಿ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳಿಗೆ ಒಳ್ಳೆಯ ರೀತಿಯಲ್ಲಿ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೂ ಸಹಾಯ ಆಗುತ್ತೆ. ಫರ್ಟಿಲೈಸರ್ನ ಒಂದು ಬೆನಿಫಿಟ್ಸ್ ಕೂಡ ತುಂಬ ಬೇಗ ಸಿಗುತ್ತೆ. ಬಿಸಿಲಿನಲ್ಲಿ ಹಾಕೋದ್ರಿಂದ ಗಿಡಗಳಿಗೆ ಬರ್ನ್ ಆಗುತ್ತೆ, ಬೇರುಗಳು ಏನು ಮಾಡುತ್ತೆ, ಕೆಲಸ ಮಾಡೋದನ್ನು ನಿಂತ್ಕೊಳ್ಳುತ್ತೆ ಹಾಗೂ ಬೇರುಗಳು ಹಾಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಬಿಸಿಲಿನಲ್ಲಿ ಯಾವುದೇ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋದನ್ನು ಅವಾಯ್ಡ್ ಮಾಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಎಸೆಯುವಂಥ ಸಿಪ್ಪೆಯಿಂದ ಗಿಡಗಳನ್ನು ನಾವು ಯಾವ ರೀತಿ ರಕ್ಷಣೆ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening.